ಬೈಕ್ ಮ್ಯಾಗ ಬಂದ್ರ ಅಂತೂ ಬಿಡಂಗಿಲ್ರಿ ಅವ್ರ, ಕಸ್ಕೊಂಡಂಗ ಮಾಡ್ತಾರ ಆರಾಮ್ ಸರಿ. ಇದೇನೈತ್ಲ ಹಾಲಲ್ಲಿಂದ ಹಿಡ್ದ ಎರಡಲ್ಲಿ ನಾಲ್ಕಲ್ಲಿ ಆರಲ್ಲಿ ತನ ಪೂರ ಇಲ್ಲಿ ಈ ಮಾರ್ಕೆಟ್ದಾಗ ಇಲ್ಲಿ ಇಲ್ಲಿ ತಗೋತಾರ ಮರಿ. ಇಲ್ಲೇ ಗಾಡಿಗಳು ತರಿಬಿ ಇಲ್ಲಿ ಏನು ಪರ್ಚೇಸ್ ಮಾಡತ್ತಾರಲ್ಲ ಈ ತರಗಳು ಮರಿಗಳು ತಗೋತಾರ. ಏನೈತ್ಲೆ ಇದು ಪೂರ ಇದೇನೈತ್ಲೆ ವ್ಯಾಪಾರಿಗಾರ ಮಾರುವಂತ ಜಾಗ ಇದೆ ಪೂರ. ನಾವು ಅಲ್ಲಿ ಅಲ್ಲಿ ಒಂದು ಜಾಗ ಐತಿ, ಅಲ್ಲಿ ಹೆಚ್ಚು ಕೇಸಿಂದ ಅವ್ರು ಮಾರ್ತಿರ್ತಾರ. ಒಂದೊಂದು ಮರಿಗೆ ಹನ್ನೆರಡು ಹದಿನೈದು ಹಿಂಗೆ ಹೇಳ್ತಿರ್ತಾರ. Guys, welcome to the my new blog. ಇವತ್ತು ನಾನು ನಿಮಗೆ ತೋರ್ಸಾತಿರೋದು ನೂರಾರು ಕೋಟಿಗಳ ಮಾಲೀಕರದಾರ ಇಲ್ಲಿ. ಇವ್ರನ್ನ ಅಷ್ಟು ಹಗರ್ ತಿಳಿಬೇಡ್ರಿ, ಸಿಕ್ಕಾಪಟ್ಟೆ ಸಾವ್ಕಾರದಾರು.
ಇವ್ರು ತೋರ್ಸ, ಇವ್ರು ತೋರ್ಸ, ಇವ್ರು ತೋರ್ಸ, ಇವ್ರು
ಇಟ್ಟೆಲ್ಲ ಕುರಿದಾವಲ್ಲ ಇವೆಲ್ಲ ಇವ್ರನ್ನ. ಇವತ್ತು ನಾನು ನಿಮ್ಗೆ ಶುಕ್ರವಾರ ಪ್ಯಾಟಿ ತೋರಿಸ್ತೀನಿ. ಮುಧೋಳಕ್ಕೆ ಹೋಗಿ ಆ ಪ್ಯಾಟಿದ ಸಂಪೂರ್ಣ ಮಾಹಿತಿ ಕೊಡ್ತೀನಿ.
ನೀ ಒಟ್ಟ ಹೋಗಿ ತೋರ್ಸೇ ಬಿಡು ಬಿಡು ಅವ್ರಿಗೆ.
ಇವರು ನಿಮ್ಮ ಎಷ್ಟು ಕುರಿದಾವ್ರಿ?
ನಮ್ಮೊಂದು ನಾಲ್ಕುನೂರು ಹಾಕವ.
ಇವ್ ಎಟ್ ಅದಾವ್ರಿ ಕುರಿ?
ಎಟ್ಟದಾವ್ರಿ?
ಎಟ್ ಅದಾವಿ ಕುರಿ?
ಹತ್ತು
ನಾಲ್ಕು.
ನಿಮ್ಮ ಅಲ್ಲ, ಒಟ್ಟು ಕುರಿ ಹೇಳ.
ಹಾ ಹೋಲ.
ಹತ್ತು ಹತ್ತು
ಹಾಂ, ಎಷ್ಟು ಆಕೈತಿ ಇದಕ್ಕೆ ರೊಕ್ಕ? ರೊಕ್ಕ ಎಷ್ಟಾಕೈತಿ ಅಟ್ಟಕ್ಕೂ?
ಆಮೇಲೆ
ಏ
ಬಡ್ದಿದ್ದಾನತ್ತನ್ನ.
ಫ್ರೀ ಸಿಗೋಲ್ಲ ಬಾರೋ ಅವನು.
ಇವತ್ತ ಶುಕ್ರವಾರ ಪ್ಯಾಟಿಗೆ ಒಂದೆರಡು ಮರಿ ಒಯ್ಯತ್ತಾರ. ಇದಕ್ಕಾಗಿ ಅಲ್ಲಿ ಶುಕ್ರವಾರ ಪ್ಯಾಟಿದ್ ನಿಮಗೆ ಮರಿ ಸಂಪೂರ್ಣ ಮಾಹಿತಿ ಕೊಡ್ತಾನಂತ.
ಓಡಾಸ ತೋರ್ಸ.
ಇವ ಈ ಕುರಿಗಳು ಎಲ್ಲ ಮಾಲೀಕ. ಒಂದು ಆರು ಏಳು ಲಕ್ಷದಂತರೂ ಮರಿದಾವ ಇವ. ಅಷ್ಟಕ್ಕೆ ಹೋಗ್ಬೋದು. ಅಷ್ಟು ಇಟ್ಕೊಂಡು ನೋಡ್ರಿ ಆರಾಮ್ ಹೆಂಗದಾನ ಹೆಂಗದಾನ ಆರಾಮ್ ಬೆಸ್ಟ್ ನೋಡ್ರಿ ಅವ್ನ ಲೈಫ್. ನೋಡಲ್ಲಿ ಹರಿಯಾಗ ಹರಿಯಾಗ ಕೇಸಿಂದ ಮಸ್ತ್ ಮಸ್ತ್ ವ್ಯೂನ್ಯಾಗ ಆರಾಮ್ ಸರಿ ಎದ್ದು ಎದ್ಕೊಳ್ಳೆ ಬರ್ತಾನ, ಆರಾಮ್ ಊಟ ಮಾಡ್ತಾನ, ಕುರಿ ಹಾಲು ಹಿಂಡ್ತಾನ, ಹೊಳ್ಳಿ ಅವನ ಚಾ ಕುಡಿತಾನ, ಮಸ್ತ್ ಬಗ್ಗೆ ಇರ್ತಾನ. ಇಷ್ಟ ಸಿಕ್ಕಾಪಟ್ಟೆ ಅವ್ನ ಟೆನ್ಷನ್ ಇಲ್ಲ, ಯಾವುದೂ ಟೆನ್ಷನ್ ಇಲ್ಲ ಅವ್ನು. ಚಾ ಕುಡ್ದೇಣ?
ನಿನ್ನ ಎಲ್ಲಿ ಎಲ್ಲಿ ಹಾಲು ನಿಲ್ಲ ಹಾಕತ್ತಾರ ಅವ್ರು.
ಯಾರು ಹಿಂಡತ್ತಾರು?
ಅವರು ಮುಂಜಾನೆ ಅವ್ರು.
ನಿಮ್ಮ ಮತ್ತೆ ಕುರಿ ಹಾಲಿಲ್ಲ ಚಾ ಮಾಡ್ಕೊಂಡು ಕುಡಿಬೇಕಲ್ಲ.
ಏ ಮುಗ್ಯಾ, ಏ ಅದು ಹೊಂಟದ ಕುಮಾರು.
ಏ ನಾಗಪ್ಪಣ, ಏ ನಾಗಪ್ಪಣ, ಏ ನಾಗಪ್ಪಣ,
ಏ ಕೊಡ ತುಂಬ. ಅದು ಹೊಂಟೈತಿ, ಅದು ಹೊಂಟ ಬಿಡು ಅಪ್ಪ, ಅದೇನು ಮಾಡೋದು ಏನು? ಅದೇ ಹೊಂಟದ ಕುಮಾರ್.
ಮಸ್ತ್ ಇದು ಹಾಕೈತೆ.
ಇದು ಪಕ್ಕ ಮುಂಜಾನೆ ಎದ್ದ ಕೂಡಲೇ ಮಾಡುವಂಥ ದಿನನಿತ್ಯ ಕಾರ್ಯಕ್ರಮ ಇವ.
ಇದೊಂದ್ ತೋರ್ಸ್ ಬಾಬಾ, ಇದನ್ನೊಂದ್ ತೋರ್ಸ ಇಲ್ಲಿ. ಇದ್ರಲ್ಲಿ
ಹಾಂ, ಇದ್ರಲ್ಲೇನ ಇವನ್ನೆಲ್ಲ ದಡ್ಡಿ ಗಿಡ್ಡಿ ಬಡ್ದ ಹಾಂ ಹಿಂಗೆ ಬಡಿತಾರ ನೋಡ್ರಿ.
ಹಿಂಗ್ ಬಿಡಿತಾರ ನೋಡ್ರಿ.
ಹಿಂಗೆ ಬಡ್ದು ಎಲ್ಲ ಸೆಟ್ ಮಾಡಿರ್ತಾರ. ಇವತ್ತಿನ ಶುಕ್ರವಾರ ಮರಿ ಅಂದ್ರೆ ನಾವು ತರೋ ಮುಂದೆ ಏನು ಮರಿ ಇರ್ತಾವಲ್ಲ ಅವು ರೇಟ್ ಹೊಳ್ಳಿ ಅಷ್ಟು ಅಟ್ಟ ರೇಟಿಗೆ ಹೋಗಂಗಿಲ್ಲ ಅವ. ಅವ ದಲಾಲಿಗಾರ ಕೈಯಾಗ ಇರ್ತೈತೆ ಅದೆಲ್ಲ. ನೋಡೋಣಂತ ನಿಮ್ಗೆ ಅಲ್ಲಿ ಹೋಗಿ ತೋರಿಸ್ತೇನಂತ. ಅದಕ್ಕಾಗಿ ನಮ್ಮ ಶಮೀರ್ ಬೈ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯ್ದು ಒಂದು ಟಗರ ತಂದಾನ, ಅದನ್ನು ಹೊಳ್ಳಿ ಮಾರಕ್ಕೆ ಹೊಂಟಾನ. ನಮ್ಮ ಆಶಿಫ್ ಬೈ ನಮ್ಮ ಒಂದು ಎರಡು ಮರಿದಾವು, ಅವ್ನು ಮಾರ್ಬೇಕತ್ತೆ ಬಂದಾನ. ನೋಡೋಣ, ನಾನು ಒಂದು ಮೂರು ಮರಿದಾವು, ನಾ ತಂದು ಗಂಟಿಗೆ ಹೊಕ್ಕಲ್ಲ ಡೌಟ್ ನನಗೆ.
ಏನು ಹೇಳ್ತಾನೆ?
ಈ ಸಂತಿ ಶುಕ್ರವಾರಕ್ಕೊಮ್ಮೆ ನಡೀತೈತಿ. ಬೆಳಿಗ್ಗೆ ಆರು ಗಂಟೆಗೆ ಚಾಲೂ ಆಗಿ ಎಷ್ಟಕ್ಕೆ ಮುಗಿತೈತಿ ಮಾಮ?
ವಾರ
ಹನ್ನೆರಡು ಗಂಟೆಗೆ ಕ್ಲೋಸ್ ಆಗ್ತೈತಿ. ಕಾಳಿಂದು ಮಾರ್ಕೆಟು ಅಲ್ಲೇ ಐತಿ ಮತ್ತು ಮರಿ ಮಾರ್ಕೆಟು ಅಲ್ಲೇ. ಆಲ್ಮೋಸ್ಟ್ ಒಂದಿಷ್ಟು ಜನ ಇಲ್ಲಿ ಇಲ್ಲಿ ತಗೋತಾರ ಮರಿ. ಇಲ್ಲೇ ಗಾಡಿಗಳು ತರಿಬಿ ಇಲ್ಲಿ ಏನು ಪರ್ಚೇಸ್ ಮಾಡತ್ತಾರಲ್ಲ ಈ ಥರಗಳು ಮರಿಗಳು ತಗೋತಾರ. ಇನ್ನಷ್ಟು ಜನ ಅಲ್ಲಿ ಹೊಳಿ ತಲೆ ನಿಂತಿರ್ತಾರ. ಈ ರೀತಿ ಒಂದು ಮರಿ ತಗೋದತಿ ಮಾಡ್ತಿರ್ತಾರ. ಹೊಳಿ ತಲೆದು ತೋರಿಸ್ತಾನ ನಿಮಗ.
ನಮ್ಮ ಹೊಳಿ ಹಿಂಗಿತ್ತು.
ವ್ಯಾಪಾರಿಗರು ಎಲ್ಲೇ ಇರ್ತಾರಪ್ಪ ಅಂದ್ರೆ ರೂಗಿ ಕ್ರಾಸ ಬಿಟ್ಟ ಇಲ್ಲಿ ಹೊಳಿ ತಲೆ ಇರ್ತಾರ. ಇವ್ರು ಏನ್ ರೇಟ್ ಒಂದ್ ರೇಟ್ ಏನ್ ಫಿಕ್ಸ್ ಮಾಡ್ತಾರಲ್ಲ ಅದ ಅದಕ್ಕಿಂತ ಒಂದ್ ಸಾವಿರ ಅಥವಾ ಒಂದ್ ಎರಡ್ ಸಾವಿರ ಇಷ್ಟ ಹೆಚ್ಚ ಕಡಿಮೆ ಆಗ್ಬೋದು. ಮತ್ತ ಏನೈತ್ಲೆ ಅವ್ರು ಬೈಕ್ಗಳಿಗೆ ಕೈ ಮಾಡ್ತಾರ ಹೊರತು ಟಾಟಾ ಎಸ್ಗಳಿಗೈತಿ ಯಾರಿಗೂ ಕೈ ಮಾಡಂಗಿಲ್ಲ. ಇಲ್ಲಿ ನಿಂತಾರ, ಇದ ಫೈನಲ್. ಇಲ್ಲೇ ಬೈಕ್ ಮ್ಯಾಗ ಯಾರು ತರ್ತಾರಲ್ಲ ಅವ್ರಿಗೆ ಕೈ ಮಾಡಿ ಅಲ್ಲೇ ವ್ಯಾಪಾರ ಮುಗಿಸ್ಕೊತಿರ್ತಾರ. ಅವ್ರು ಮುಗಿಸ್ಕೊಂಡ್ ಮತ್ತೆ ಅಲ್ಲಿ ಹೋಗಿ ಮಾರಿ ಒಂದ್ ಎರಡ್ ಸಾವಿರ ಕಮಿಷನ್ ಬಡ್ದ ಬರೋಬ್ಬರಿ ಆಕತಿ. ಇಲ್ಲಿ ಈಗ ತೋರಿಸ್ತಾನೆ ನಿಮಗ, ಇಲ್ಲಿ ವ್ಯಾಪಾರ ನಡ್ದೈತಿ ಈಗ.
ಮಚ್ಚೆಲ್ಲ ಕಪ್ಪು ಹೋಗೈತಿ ಮೊದಲ.
ಇದು ಮೇನ್ ಎಂಟ್ರೆನ್ಸ್, ಇದು ಗಡದನವ್ರ ಸರ್ಕಲ್. ಗಡದನವ್ರ ಸರ್ಕಲ್ ಇಂದ ಅಪೋಸಿಟ್ ಇದ ಇಲ್ಲಿ ಈಗ ಹೋಗುವಂತದ ನೋಡ್ಬೋದು ನೀವು. ಯಾ ನಮನಿ ಗಾಡಿಗಳು ನಿಂತಾವ ಅಲ್ಲಿ. ಇಲ್ಲಿಂದ ಸ್ಟಾರ್ಟ್ ಆತ್ ಈಗ ಮರಿ ಮಾರ್ಕೆಟ್. ಇದ್ರ ಸ್ಟೇಟ್ ಹೋದ್ರ ಈಗ ಏನಂತಲ್ಲ ಕಾಳಿನ ಮಾರ್ಕೆಟ್, ಇತ್ತಾಗ ಹೋದ್ರ ಮರಿ ಮಾರ್ಕೆಟ್, ಎರಡು ಇಲ್ಲೇ ಅದಾವು ಎದ್ರ ಬದ್ರ. ಅಂದ್ರೆ ಈಚ ಕಡೆ ಸೈಡ್ ಹೋದ್ರ ಸ್ಟೇಟ್ ಕಾಳಿನ ಮಾರ್ಕೆಟ್ ಐತಿ, ಈಚ ಕಡೆ ಹೋದ್ರ ಮರಿ ಮಾರ್ಕೆಟ್. ಈಗೆಲ್ಲ ಇವ್ರ ಮರಿ ತಗೊಳ್ಳೋರು ನೋಡ್ಬೋದು ನೀವು ಟೈಮ್ ಟೈಮ್ ಹೆಂಗ್ ಐತಿ ನಿಂತಾರ. ಈಗ ಬೈಕ್ ಮ್ಯಾಗ ಬಂದ್ರ ಅಂತೂ ಬಿಡಂಗಿಲ್ರಿ ಅವ್ರ, ಕಸ್ಕೊಂಡಂಗ ಮಾಡ್ತಾರ. ಆರಾಮ್ ಸರಿ ನಿಮ್ ಮರಿಗಳನ್ನತ್ಲೆ ಅವರ ಇದು ಬೇಸ್ಕೊಂಡ್ ಎಲ್ಲ ಇದನ್ನ ಮಾಡ್ತಾರ.
ಏನು ಉಪಾಯ ಯಾಕಡೆ ಹೊಡಿತಾನ?
ತೋರಿಸ್ತಾನ ಬರ್ರಿ ನಿಮ್ಗೆ. ಸಿಕ್ಕಾಪಟ್ಟಿ ರಶ್ ಒಂದ್ ಇರ್ತೈತ್ರಿ ಇಲ್ಲಿ, ನೋಡ್ಬೋದು ನೀವು. ಎಲ್ಲ ಈಗ ವ್ಯಾಪಾರ ಎಲ್ಲ ನಡ್ದೈತಿ, ಟ್ರಾಫಿಕ ಭಾಳ ಇಲ್ಲಿ. ಮೇನ ಮರಿ ಮಾರು ಪ್ಲೇಸನ ಇಲ್ಲೇ ಮೇನ. ಇಲ್ಲಿಂದ ಮೇನ್ ಕೇಸಿಂದ ನೆಟ್ಟಗ ಅಲ್ಲಿ ಹೋಗ್ಬೇಕು ಒಳಗಿನ. ಇಲ್ಲಿ ಜನದೊಳಗ ಏನೂ ಕಾಣಂಗೇ ಇಲ್ಲ. ನಿಮಗೆ ಅಲ್ಲಿ ಮುಂದೆ ಹೋಗಿ ತೋರಿಸ್ತಾನಂತ ಬರ್ರಿ. ಈಗ ಫುಲ್ ವ್ಯಾಪಾರ ನಡ್ದೈತಿ. ಹಾಂ ನೋಡ್ಬೋದು ನೀವು, ಸಿಕ್ಕಾಪಟ್ಟಿ ವ್ಯಾಪಾರ ನಡ್ದೈತಿ ಈಗ. ಬೆಳಿಗ್ಗೆ ಆರು ಗಂಟೆಗೆ ಚಲೋ ಆಗಿ ಇದು ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಚಲೋ ಇರ್ತೈತಿ. ಅಂದ್ರ ಈಚ ಕಡೆ ಸೈಡ್ ಏನೈತ್ಲೆ ಇದಟ್ಟು ಹೋತ್ಮರಿ ಆಡುಗಳ ಇದನ್ನೆಲ್ಲ ಮಾರುವಂಥ ಪ್ಲೇಸ್ ಈ ಕಡೆ ಸೈಡ ಇದಷ್ಟು. ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ರೈತರ ಬಂದಿರ್ತಾರ. ಈ ಕಡೆ ಸೈಡ್ ಏನೈತ್ಲ ಪೂರಾ ಹೊಂತ ಮರಿಗಳು ಮಾರೋದಾತು. ಮತ್ತು ಇಲ್ಲಿ ಟಗರುಗಳು ಐತಿ, ಎಲ್ಲ ಸಿಕ್ಕಾಪಟ್ಟೆ ಬಂದಾವು. ಈ ಕಡೆ ಸೈಡ ಟಗರುಗಳು ಮಾರ್ತಾವು. ಕಟಕರು ತಂದಿದ್ದು ಅಂತ ಹೊಂತಗಳು ಆಡುಗಳು ಇಲ್ಲಿ ಮಾರ್ತಾವು. ರೈತರು ತಂದಿದ್ದು ಎಲ್ಲ ಇಲ್ಲಿ ಮಾರ್ತಾವು. ಆಲ್ಮೋಸ್ಟ್ ಇಲ್ಲಿ ರೈತರ ಕಡೆನ ತಗೊಳ್ಳೋದು ಅತ್ಯುತ್ತಮ. ಈ ಹೊಂತ ಮರಿಗಳನ್ನ ನಾವು ತರೋ ಮುಂದೆ ಆರು ಸಾವಿರ ಆರೂವರೆ ಸಾವಿರ ಕೊಟ್ಟು ತಂದೀವಿ. ಬಟ್ ಈಗ ಕಟಕರ ಕೇಳೋ ರೀತಿ ಮೂರು ಸಾವಿರ ಮೂರುವರೆ ಸಾವಿರ, ಲಾಸ್ಟ್ ಫೈನಲ್ ಬಂದು ನಾಲ್ಕು ಸಾವಿರ ತನ ಕೇಳತ್ತಾರ ಇವನ್ನ.
ಏನಾತಪ್ಪ ಏನ ಎಂಟು ಸಾವಿರ ಮತ್ತೆ ಏಳು ಸಾವಿರ ಹನ್ನೆರಡು ಹತ್ತು ಹನ್ನೊಂದು ಹೋಯ್ತಾ ಏನ?
ಇದೇನೈತ್ಲೆ ಹಾಲಲ್ಲಿಂದ ಹಿಡಿದು ಎರಡಲ್ಲಿ ನಾಲ್ಕಲ್ಲಿ ಆರಲ್ಲಿ ತನ ಪೂರ ಇಲ್ಲಿ ಈ ಮಾರ್ಕೆಟ್ದಾಗ ಮಾರ್ತಾವ ಇಲ್ಲಿ ಈ ಜಾಗದಾಗ. ಮತ್ತು ಇನ್ನು ಮುಂದೆ ನಾವು ನಿಮ್ಗೆ ಸಣ್ಣ ಸಣ್ಣ ಮರಿ ತೋರಿಸ್ತೀವಿ. ದೊಡ್ಡ ದೊಡ್ಡ ಮರಿ ರೇಟ್ ಬಂದ ಕೊಂಬು ಗಿತ್ತಿದ್ದು ಹಿಡಿದ ಹತ್ತರಿಂದ ಹನ್ನೆರಡು ಸಾವಿರ ಅದಾವು. ಸಣ್ಣ ಸಣ್ಣ ಮರಿನೂ ನಿಮ್ಗೆ ಅಲ್ಲಿ ಹೋಗಿ ರೇಟ್ ಕೇಳಿ ಹೇಳ್ತಾನಂತ. ಈಗ ಇದೆಲ್ಲ ನೋಡ್ಬೋದು ನೀವು, ದೊಡ್ಡ ದೊಡ್ಡ ಮರಿ ಮರುವಂಥ ಜಾಗ ಇದೆ ಪೂರಾ ಈಚ ಕಡೆ. ಇಲ್ಲಿ ಹೇಳ್ತಾರೆ ಸಿಕ್ಕಾಪಟ್ಟಿ ಮರಿ ರೇಟ್ ಹೇಳ್ತಾರ. ತೋರಿಸ್ತಾ ನಿಮ್ಗೆ ಸಣ್ಣ ಮರಿ ಇದ್ದಲ್ಲಿ ಹೋಗೋಣ ಈಗ. ಈಗ ಇದೆಲ್ಲ ಇದು ಎಳಗ್ ಮರಿ ಅಂತಾರಲ್ಲ, ಎಳಗ್ ಮರಿ ಮಾರುವಂಥ ಜಾಗ ಇದು ಪೂರ. ಇಲ್ಲಿ ಈಗ ನಾವು ಸಣ್ಣ ಮರಿ ಇದ್ದಲ್ಲಿ ಹೋಗೋಣ ಅಂತ. ಸಣ್ಣ ಸಣ್ಣ ಮರಿ ಇಲ್ಲಿ ಇರ್ತಾವ ಈಗ. ಈಗ ನಮ್ಮ ಒಂದು ಆರು ಮರಿ ಮಾರಿದೆವು. ಮಾರಿ ಕೇಸಿಂದ ಈಗ ಬಂದೆವು.
ದೊಡ್ಡ ಅಂದ್ರೆ ಯಾರು ಹೆಂಗಿಲ್ಲ,
ಏ ಮಾಮ, ಏಯ್ ಎಳಗ್ ಮರಿ ಎಷ್ಟು ತನ ಅದಾವ?
ಹದಿನೈದು ಮಟ ಅದಾವ.
ಹದಿನೈದು. ಸಣ್ಣ ಸಣ್ಣ.
ತಗೊಂಡಂಗ ಮರಿ ಇದ್ದಂಗ.
ಹಾಂ ಹಾಂ ಸಾವ್ಕಾರ ಒಂದು ಫುಲ್ ಬಿರ್ಸಿಲದ. ನೀವು ನೀವ ನೋಡ್ರಿ ಒಟ್ಟ ಟಗರಿಂದ ಎಲ್ಲ ಯಾವಸ್ತ ಮಾಡೋ.
ನಾಲ್ಕಲ್ಲಿ ಈ ಮರಿ ಒಂದು ಕೊಡದೈತಿ ನೋಡ್ರಿ ಇದನ್ನ. ಈ ಮರಿ ಒಂದು ಕೊಡದೈತಿ ನೋಡ್ರಿ ಇದನ್ರಿ. ಮರಿ ಒಂದು ಕೊಡದೈತಿ ನಾಲ್ಕಲ್ಲಿ ಐತ್ರಿ.
ಈಗ ನೋಡ್ಬೋದು ನೀವೆಲ್ಲ ಇವು ಸಣ್ಣ ಸಣ್ಣ ಮರಿಗಳು ಕೊಂಬ ಮತ್ತು ಹಬ್ಬ ಬೀಸದ ಮ್ಯಾಗ ಡಿಪೆಂಡ್ ಆಗತ್ತದ. ಈಗ ಒಂದು ನಾಲ್ಕು ಮರಿ ಕೇಳಿ ನಿಮಗೆ ಅದ್ರ ಬಗ್ಗೆ ಹೇಳ್ತೇವಂತ ಬರ್ರಿ. ಏ ಮಾಮ, ಒಂದು ನಾಲ್ಕು ಮರಿ ಕೇಳ.
ಇಲ್ಲ ನಾನು ಮೇಲೆ ಕೇಳ.
ನಾಸ್ತಾನ ಕೇಳ ಮಾಮ, ಯಾವ್ರ ಚಲೋ ಮರಿ ಒಂದು ನಾಲ್ಕು ಕೇಳ. ಈಗ ಸಣ್ಣ ಮರಿ ರೇಟ್ ನಿಮಗೆ ತೋರಿಸ್ತೀವಂತ ಬರ್ರಿ ಕೇಳ ಮಾಮ.
ಹದಿನಾರು
ಹದಿನಾರುವರೆ.
ಅಣ್ಣ.
ಹ್ಞೂ ಯಪ್ಪ ಒಂದ ನಿಮಿಷ
ಬ್ಯಾಡ ಬ್ಯಾಡ ತಡಿ, ಕೇಳಿ ಕೇಸ್ ಮತ್ತೆ ನಿಮಗೂ ಕೆಡ್ಸೋದು ಬೇಡ.
ನೋಡ್ಬೋದು. ಹಾಂ ಒಂದು ಹದಿನೈದು ಐತಿ ಕೇಳು, ಒಂದು ಮಾತು ಕೇಳು ಕೇಳ. ಹೇಳ್ರಣ್ಣ ಎಟ್ಟಣ್ಣ
ಅಣ್ಣ ಇವು ಒಂಬತ್ತುವರೆ ಹಂಗೆ ಹೇಳತ್ತ ನೋಡಣ್ಣ.
ಕೊಡೋದೆ ಅಣ್ಣ?
ಅಣ್ಣ ಕೊಡುದ ಏಳುವರೆ ಹಂಗ ಬಂದ್ರೆ ಕೊಡ್ತೀನಿ ತಮ್ಮ. ಫೈನಲ್ ಏಳುವರೆ ಅಣ್ಣ.
ಏಳು ಸಾವಿರ ಫೈನಲ್, ಏಳುವರೆ ಫೈನಲ್.
ಫೈನಲ್ ಏಟ?
ಏಳುವರೆ
ಈಗ ಏನೈತ್ಲೆ ಇದು ಪೂರ ಇದೇನೈತ್ಲೆ ವ್ಯಾಪಾರಿಗಾರ ಮಾರುವಂಥ ಜಾಗ ಇದೆ ಪೂರ. ಏನು ನೋಡತ್ತಿರ್ಲೆ ನೀವು, ಇದಷ್ಟು ವ್ಯಾಪಾರಿಗರು ತಂದ ಅಂದ್ರೆ ಕುರ್ಗಾರತೆಯಲ್ಲಿ ತಂದು ಮಾರುವಂಥ ಜಾಗ. ಈಗ ಆಚ ಕಡೆ ಎಲ್ಲೈತ್ಲೆ ಕುರ್ಗಾರ ಬರುವಂಥ ಜಾಗ ನಿಮಗೆ.
ನಡ್ರಿ ಮಾರಿ ನಡ್ರಿ. ಮಲಕ್
ಇಲ್ಲೇ ಇಲ್ಲೇ ತಗೊಂಡ್ ಇಲ್ಲೇ ಮಾರಕತ್ತಾರ ಅವ್ರು.
Almost ನೀವು ತಗೊಳಕತ್ತಿದ್ರಿ ಅಂದ್ರೆ ಇಂಥಲ್ಲಿ ದಡ್ಡಿ ಹಾಕಿರ್ತಾರಲ್ಲ, ಇಂಥವ್ರ ಕಡೆ ತಗೋದ ಅತ್ಯುತ್ತಮ ಒಳ್ಳೇದ. ಯಾಕಂದ್ರೆ ಅವ್ರ ಯಾವುದು ದೋ ನಂಬರ್ ಆತು ಮಾಡಾಕಿಲ್ಲ. ಫೈನಲಿ ನಾಷ್ಟಾ ಬಂದೆವು. ಇಟ ಮಟ ಅಡ್ಡಾಡಿ ಈಗ ನಾಷ್ಟಾ ಮಾಡಿ ನಿಮಗೆ ಇನ್ನೂ ತೋರಿಸ್ಬೇಕಾದ ಸ್ವಲ್ಪ ಸ್ವಲ್ಪ ಮಾರ್ಕೆಟ್ನ ತೋರಿಸ್ತೀನಿ. ಈಗ ಈಗ ಎಲ್ಲರೂ ನಾಷ್ಟಾ ಮಾಡತ್ತೀವಿ. ನಾಷ್ಟಾ ಮಾಡಿ ನಿಮಗೆ ಇನ್ನೂ ತೋರಿಸ್ಬೇಕಾದ ಜಾಗಗಳದಾವು, ಅವನ್ನ ತೋರಿಸ್ತೇನಂತ. ಈಗ ನಾಷ್ಟಾ ಮಾಡಿ ಸಿಗೋಣ ಬರ್ರಿ. ಈಗೇನು ನೀವು ನೋಡಾತಿರಲ್ಲ, ಇದಷ್ಟು ಪೂರ ಏನು ರೈತರು ತಂದಂಥ ಮರಿಗಳಿವ, ಕುರಿ ಮರಿಗಳು ಮತ್ತು ಟಗರ್ ಮರಿಗಳನ್ನ ಸಿಗ್ತಾವೆ ಇಲ್ಲಿ. ಆಲ್ಮೋಸ್ಟ್ ಬೆಳಗ್ಗೆ ಆರು ಗತಿ ಬಂದ್ರೆ ಇಲ್ಲಿ ಟಗರ್ ಮರಿಗಳು ಎಲ್ಲ ಥರದ ಸಿಗ್ತಾವ. ಬಟ್ ಟೈಮ್ ಆತಂದ್ರೆ ಇಲ್ಲಿ ಎಲ್ಲ ವ್ಯಾಪಾರಿಗರು ತೊಗೊಂಡ್ ಕೇಸಿಂದ ತಾವು ಅಲ್ಲಿ ಅಲ್ಲಿ ಒಂದು ಜಾಗ ಐತಿ, ಅಲ್ಲಿ ಹಚ್ಚಿ ಕೇಸಿಂದ ಅವ್ರು ಮಾರ್ತಿರ್ತಾರೆ. ಒಂದೊಂದು ಮರಿಗೆ ಹನ್ನೆರಡು ಹದಿನೈದು ಹಿಂಗೆ ಹೇಳ್ತಿರ್ತಾರೆ. ಒಂದು ಸ್ವಲ್ಪ ಸ್ವಲ್ಪ ರೈತರ ಕಡೆ ಆದ್ರೆ ಒಂದು ಸ್ವಲ್ಪ ಸಸ್ತಾ ಆಗ್ಬೋದು, ಅಂದ್ರೆ ಒಂಬತ್ತರಿಂದ ಹತ್ತರ ತನಕ ಸಿಗ್ತಾವೆ. ಆದಷ್ಟು ರೈತರ ಕಡೆ ತೊಗೋಬೇಕು, ಯಾಕಂದ್ರೆ ಅವ್ರು ಮೋಸಾತಿ ಮಾಡಂಗಿಲ್ಲ. ಈಗ ನಾನು ನಿಮಗೆ ತೋರಿಸುವಂಥವ ಡಿಫ್ರೆಂಟ್ ಆಫ್ ಹೊಂತಮರಿಗಳು. ಹೊಂತಮರಿಗಳು ವಿಭಿನ್ನ ಹೊಂತಮರಿಗಳು ಅದಾವ. ಉದ್ದ ಕಿವಿ ಮತ್ತು ಸಣ್ಣ ಕಿವಿ ಅಂತ ಏನು ಬರ್ತಿರ್ತಾವಲ್ಲ, ಅವು ಹೊಂತಮರಿಗಳು ಇಲ್ಲಿ ಸಿಗ್ತಾವ. ನೋಡ್ಬೋದು ನೀವೆಲ್ಲ. ಇದು ಹೊಂತಮರಿದ ಬಾಜಾರ ಯಾವ ರೀತಿ ಕಟ್ಟ್ಯಾರ ನೋಡ್ರಿ ಇಲ್ಲಿ. ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಹೊಂತಮರಿಗಳು ಅದಾವು. ಆಗ ಬೆಳಿಗ್ಗೆ ಬಂದಿದ್ದು ಅಂದ್ರೆ ಎಲ್ಲ ಸಿಗ್ತಿದ್ವು, ಈಗ ಒಂದು ಸ್ವಲ್ಪ ಕಡಿಮೆ ಆಗ್ಯಾವು. ಅಂದ್ರೆ ಟೈಮ್ ಆಗೈತಲ್ಲ, ಸಿಕ್ಕಾಪಟ್ಟೆ ಮಾರ್ಯಾವು. ಇದು ದೊಡ್ಡ ಪ್ಯಾಟ್ರಿ ಸಿಕ್ಕಾಪಟ್ಟೆ ನೋಡ್ರಿ. ಇದು ಯಾವ ನಮೂನೆ ಐತಿದ ಹೊಂತ, ಸಿಕ್ಕಾಪಟ್ಟೆ ಅನಾಹುತ ದೊಡ್ಡ ದೊಡ್ಡ ಹೊಂತಗಳದಾವ ಇಲ್ಲಿ. ಇದು ಎಷ್ಟು ಅನ್ನ? ಹಾಂ, ಹದಿನೇಳು ಅನ್ನ. ದೊಡ್ಡ ದೊಡ್ಡ ಮರಿಗಳಿಗೆ ಹದಿನೇಳು ಸಾವಿರ ಹೇಳ್ತಾರೆ. ಆದ್ರೆ ಹೊಂತ ಮರಿಗಳಿಗೆ ಅತ್ತಾಗ ಜವಾರಿ ಹೊಂತ ಮರಿ ಅಂತ ಬರ್ತಾವ, ಕಿವಿ ಗುಂಡ್ ಇದ್ದಿದ್ದು ಅಂಥವೆಲ್ಲ ಭಾಳ ಸಸ್ತಾ ಆಗ್ತಾವೆ. ಇವ ಒಂದು ಸ್ವಲ್ಪ ಹೈಟ್ ಲೆವೆಲ್ ಇರ್ತಾವೆ, ಕಂಡಿರ್ತಾವಲ್ಲ, ಹಿಂಗಾಗಿ ಒಂದು ಸ್ವಲ್ಪ ಜಾಸ್ತಿ ಹೋಗ್ತಾವ ಇವ. ಬೆಳಗ್ಗೆ ಆರು ಗಂಟೆಕತಿ ಆರೂವರೆಗೈತಿ ಬಂದ್ರೆ ಪೂರಾ ಇದು ಏನು ಜಾಗ ಐತಲ್ರ, ಇದು ಎಲ್ಲ ತುಂಬಿರ್ತೈತಿ. ಹೊಂತ ಮರಿಗಳು ಪೂರಾ ಸಪ್ರೇಟ. ಇದೆಲ್ಲ ಹೊಂತ ಮರಿಗಳು ನಿಂದ್ರಸಾಕ ಜಾಗ ಇರಂಗಿಲ್ಲ, ಆ ನಮೂನಿ ತುಂಬಿರ್ತೈತಿ. ಮತ್ತು ಆಚ ಕಡೆ ಇನ್ನೊಂದು ಜವಾರಿ ಸಣ್ಣ ಸಣ್ಣ ಹೊಂತಗಳು ಇರ್ತಾವೆ, ಅವ್ನ ಮಾರಾಕತ್ತೇಳಿ ಆಚ ಕಡೆ ಜಾಗ ಐತಿ, ಅಲ್ಲಿಯೂ ಇರ್ತಾವೆ. ಈಗ ನಾ ಎಲ್ಲಿ ಹೋಗ್ತೀನಪ್ಪ ಅಂದ್ರೆ ನಿಮ್ಗೆ ಕುರಿಗಳು ಇದ್ದಲ್ಲಿ ತೋರಿಸ್ತೀನಿ. ಕುರಿಗಳ್ನ ಮತ್ತು ಟಗರುಗಳ ಒಯ್ಯುವಂಥ ಜಾಗ ತೋರಿಸ್ತೇನೆ ನಿಮ್ಗೆ. ಇವೆಲ್ಲ ನೋಡ್ಬೋದು ನೀವು, ವ್ಯಾಪಾರಿಗರ ಗಾಡಿಗಳು ಇವ. ಇಷ್ಟೆಲ್ಲ ಮರಿ ತುಂಬಿರ್ತಾರ ನೋಡ್ಬೋದು ನೀವು, ಮರಿ ಎಷ್ಟು ತುಂಬ್ಯಾರ. ಇವೆಲ್ಲ ಕುರಿ ಮರಿಗಳು, ಅಂದ್ರೆ ಹೆಣ್ಮರಿಗಳು. ಅಂದ್ರೆ ಟಗರುಗಳು ಸಪ್ರೇಟ್ ಅಲ್ಲಿ ಬೇರೆ ಕಡೆ ಇದೆ ತೋರ್ಸಿನ್ಲಿ, ಆ ಜಾಗದಾಗ ಮಾರ್ತಾವು. ಇಲ್ಲಿ ಮಾತ್ರ ಅಟ್ಟು ಹೆಣ್ಮರಿಗಳು ಮಾರ್ತಿರ್ತಾವ ಇವ. ಈ ಮಾರ್ಕೆಟಿಗೆ ಬರುವಂಥ ಮರಿಗಳು ಮಿನಿಮಮ್ ಎರಡು ತಿಂಗಳಿಂದ ಮ್ಯಾಗಿನೂ ಮರಿಗಳು ಬರ್ತಿರ್ತಾವೆ, ಎರಡು ತಿಂಗಳ ಮ್ಯಾಗಿನೂ ಮರಿಗಳು ಬರ್ತಿರ್ತಾವೆ. ಎಲ್ಲ ನೋಡ್ಬೋದು ನೀವು. ಸಿಕ್ಕಾಪಟ್ಟಿ ಇಷ್ಟು ಗಾಡಿ ತುಂಬೋಟು ವ್ಯಾಪಾರ ಆಗಿರ್ತೈತಿ ಇಲ್ಲಿ. ಮುಧೋಳು ದೊಡ್ಡ ಬಜಾರ್ ಆಗೈತಿ ಈಗ ಮರಿಗಳ್ದ.
ए काय करू घालू करू.
ಈಗೆಲ್ಲ ನೀವು ನೋಡ್ಬೋದು, ಇವ ಸಣ್ಣ ಸಣ್ಣ ಕುರಿ ಮರಿಗಳು, ಇವ ಕುರಿ ಮರಿ ಮಾರುವಂಥ ಜಾಗ ಇದೆ. ಈಗೇನು ನಾ ತೋರಿಸ್ತೇನಲ್ಲ ನಿಮ್ಗೆ, ಇದು ಇಲ್ಲಿಂದ ಹಿಡ್ದ ಪೂರಾ ಅಲ್ಲಿ ಮಟ್ಟ ಇದೆ ಕುರಿಗಳು ಮಾರುವಂಥ ಜಾಗ. ಆಚ ಕಡೆ ಮಗಲೈತ್ಲ ಅದು ಟಗರುಗಳ ಅಂತ ಇಂಥ ಮಾರುವಂಥ ಜಾಗ. ನೋಡ್ಬೋದು ನೀವು ಎಷ್ಟು ಮರಿ ಬಂದವು. ಇನ್ನು ಬೆಳಿಗ್ಗೆ ಆರು ಗಂಟೆಗೈತಿ ಬಂದಿದ್ರೆ ಸಿಕ್ಕಾಪಟ್ಟೆ ಮರಿ ಇರ್ತಿದ್ವು. ಬಟ್ ಈಗ ಟೈಮ್ ಆಗೈತ್ಲ, ಅದಕ್ಕಾಗಿ ಸ್ವಲ್ಪ ಮರಿ ಕಡಿಮೆ ಆಗ್ಯಾವು. ಸಿಕ್ಕಾಪಟ್ಟೆ ದೊಡ್ಡ ವ್ಯಾಪಾರ ಆಗ್ತೈತ್ರಿ ಇಲ್ಲಿ. ಕಟಕರ ಆಡುಗಳತಿ ಮಾರ್ತಿರ್ತಾರಲ್ಲ ಆ ಜಾಗ ಇದೆ. ಈಚ ಕಡೆ ಕಟಕರು ಮಾರುವಂಥದ್ದು ಮತ್ತು ಆಚ ಕಡೆ ಸೈಡ್ ರೈತರು ಮಾರುವಂಥ ಜಾಗ. ಇವೆಲ್ಲ ಎಳಗ್ ಮರಿಗಳು ಅಂದ್ರೆ ಕುರಿಯಾಗಿ ಬಿಡಾಕತ್ ಹೋದಿರ್ತಾರ. ಮತ್ತು ಇವು ಸಿಕ್ಕಾಪಟ್ಟಿ ಫೈಟಿಂಗ್ ಆಡಕ್ಕೂ ಬೆಸ್ಟ್ ಟಗರುಗಳು. ಮತ್ತು ನಿತ್ತು ಅಂದ್ರೆ ದವಣಿತ್ತಂಗೆ. ಬಟ್ ಕರಿ ಮರಿ ಹಂಗೆ ಏನು ಆಗಂಗಿಲ್ಲ. ಇಲ್ಲಿ ನೋಡ್ಬೋದು ನೀವೆಲ್ಲ, ಇದು ಒಂಥರ ಟಗರ್ ಮರಿ, ಎಲ್ಲ ಥರ ಟಗರ್ ಮರಿ ಬರುವಂಥ ಜಾಗ ಇವ. ಇಲ್ಲಿ ಕಟ್ಟು ವ್ಯವಸ್ಥೆನೂ ಐತಿ ಇಲ್ಲಿ, ನೋಡ್ಬೋದು ನೀವು. ಈಗ ನಾವು ಮಾರಿದಂಥ ಟಗರ ಇದ ರೀ ನಮ್ದು ಟಗರ. ಇದು ಇಪ್ಪತ್ತೆರಡು ಸಾವಿರಕ್ಕೆ ನಾವು ಇದನ್ನು ಕೊಟ್ಟಿವು. ಅಂದ್ರೆ ಇದನ್ನು ತ ನಾವು ತಂದಿದ್ದು ಹದಿಮೂರು ಕೊಟ್ಟು ತಂದಿದ್ದು. ಅದು ಈಗ ಹಾಲಲ್ಲಿ ಐತಿ, ಹಾಲಲ್ಲಿ ಇದ್ದಿದ್ದು ಒಂದು ಇಪ್ಪತ್ತೆರಡರ ತನಕ ಹೋಗ್ತದೆ. ಈಗ ಮತ್ತೆ ಅವರ ದೊಡ್ಡ ಟಗರುಗಳನ್ನ ಕೇಳೋಣ ಅಂತ ಬರ್ರಿ. ಇದು ಎಟಲೆ ಐತನ ಇದು ರೊಕ್ಕನ?
ಎರಡಲ್ಲದೇನ ಅಮೌಂಟಾ ಐವತ್ತು ಸಾವಿರ ಏನು
ಹಾಂ, ಎಟ್ಟು ಕೇಳ್ಯಾರನ?
ಕೇಳತ್ತಾರ. ನಾ ಎರಡು ಕಮ್ ನಲ್ವತ್ತ ಸುದ್ದ ನಲ್ವತ್ತೈದು.
ಹಾಂ, ಎಟ್ಟು ಎರಡಲ್ಲಿ ಅನ್ನ?
ಆ ಎರಡಲ್ಲ ಐತಿ. ಎರಡಲ್ಲಿ ಬಂದ ಒಂದು ಎರಡೂವರೆ ಎರಡು ತಿಂಗಳು ಆತನ.
ಆಯ್ತಳಣ್ಣ. ಇವೆಲ್ಲ ಸಣ್ಣ ಮರಿ ಸಿಗುವಂಥ ಜಾಗ ಇವ.
ಓ ಅಣ್ಣ.
ಹೋಂತ ಮರಿಗಳು, ಸಣ್ಣ ಸಣ್ಣ ಹೋಂತ ಮರಿಗಳು ಇಲ್ಲಿ ಸಿಗ್ತಾವೆ. ಈಗ ನೆಕ್ಸ್ಟ್ ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ನಿಮ್ಗೆ ಕಾಳಿನ ಮಾರ್ಕೆಟ್ ತೋರಿಸ್ತಾನಂತ ಬರ್ರಿ. ಈಗ ಎಲ್ಲಿ ಬಂದೀವಪ್ಪ ಅಂದ್ರೆ ಕಾಳಿನ ಮಾರ್ಕೆಟ್ಗೆ ಬಂದೀವಿ. ಇಲ್ಲಿ ನೋಡ್ಬೋದು ನೀವು ವ್ಯಾಪಾರಸ್ಥರು ನಿಮಗೆ ಎಲ್ಲ ಥರದ ಸಾಮಾನು ಆತು, ಮತ್ತು ಬಟ್ಟೆಗಳಾತು, ಎಲ್ಲ ಟಗರಿಗೆ ಹಾಕಾಕ ಮತ್ತು ಆಡುಗಳಿಗೆ ಹಾಕಾಕ ಮತ್ತು ಎಲ್ಲ ಥರ ದಡ್ಡಿ ಆತು, ಎಲ್ಲ ಸಿಗ್ತಾವೆ ಇಲ್ಲಿ. ಮತ್ತು ಮುಂದೆ ಇದ ಬರೋದು ಈಗ ಕಾಳಿನ ಮಾರ್ಕೆಟ. ಇದು ಕಾಳಿನ ಮಾರ್ಕೆಟ. ಇದು ಪೂರಾ ಏನು ನೋಡತ್ತಿಲ್ಲ ನೀವು, ಇದೆಲ್ಲ ಕಾಳಿನ ಮಾರ್ಕೆಟ್. ಈಗ ಇಲ್ಲಿ ಕಾಳಿನ ಬೆಲೆ ಐತಿ ನನಗಂತೂ ಗೊತ್ತಿಲ್ಲ. ಬಟ್ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡಾಯ್ತು. ಇದು ಒಂದು ಸ್ವಲ್ಪ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಒಂದು ಲೈಕ್ ಕೊಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ. Take care, bye. ಬೆಳಗ್ಗೆ ನೋಡಿದಾಗ ಏಳುವರೆ ಎಂಟೂವರೆ ನೋಡಿದಾಗ ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು. ಈಗ ನೋಡ್ರಿ ಟೈಮ್ ಬಂದು ಹತ್ತು ಆಗೈತಿ. ಈಗ ಪೂರಾ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಖಾಲಿ ಆಗೈತಿ ಈಗ. ಅಂದ್ರೆ ಎಷ್ಟು ದೌಡ ವ್ಯಾಪಾರ ಆಕ್ಕಾವ ಅಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಮರಿಗಳು ವ್ಯಾಪಾರ ಆಕ್ಕಾವು. ಮತ್ತು ಸಿಕ್ಕಾಪಟ್ಟೆ ಫೇಮಸ್ ಆದಂಥ ಸಂತೆ ಇದೆ.